ಮೆಂತ್ಯ ಸೊಪ್ಪು, ಎರಚಿದ ಹಸಿಮೆಣಸಿನಕಾಯಿ, ಶುಂಠಿ ಮತ್ತು ಕೊತ್ತಂಬರಿ. ಇನ್ನೊಂದು ಪ್ಲೇಟಿನಲ್ಲಿ ಎರಚಿದ ಈರುಳ್ಳಿ, ಟೊಮೆಟೊ, ಒಂದು ಕಪ್ಪಿನಲ್ಲಿ ಹೆಸರು ಬೇಳೆ, ಒಂದು ಕಪ್ಪಿನಲ್ಲಿ ಅಕ್ಕಿ ತೆಗೆದುಕೊಂಡು ಇನ್ನೊಂದು ಪ್ಲೇಟಿನಲ್ಲಿ ಗೋಡಂಬಿ, ಕರಿಕಾಳು, ಸೋಂಪು, ಸಾಜೀರಿಗೆ, ಪಲಾವ್ ಎಲೆ, ಲವಂಗವನ್ನು ತೆಗೆದುಕೊಳ್ಳಬೇಕು. ಇವೆಲ್ಲ ಐಟಮ್ಸ್ ತಗೊಂಡ ಮೇಲೆ ಆಮೇಲೆ ಕುಕ್ಕರ್ನಲ್ಲಿ ಅಕ್ಕಿ, ಬೇಳೆ ಅಂದರೆ ಹೆಸರು ಬೇಳೆ ಹಾಕಿಕೊಂಡು ಚೆನ್ನಾಗಿ ತೊಳೆದುಕೊಳ್ಳಬೇಕು. ಚೆನ್ನಾಗಿ ತೊಳೆಯಬೇಕು. ತೊಳೆದ ಮೇಲೆ ಆಮೇಲೆ ಚೆನ್ನಾಗಿ ತೊಳೆದ ನಂತರ ಆ ಪಾತ್ರೆಯಲ್ಲಿ ಮೆಂತ್ಯ ಸೊಪ್ಪು, ಸ್ವಲ್ಪ ಅರಿಶಿನ ನೋಡಿ ಹಾಕ್ತಾಯಿದ್ದೀವಿ. ಅರಿಶಿಣ, ಆಮೇಲೆ ರುಚಿಗೆ ತಕ್ಕಂತೆ ಉಪ್ಪು, ನೆಕ್ಸ್ಟ್ ಈರುಳ್ಳಿ, ಟೊಮೆಟೊ, ಹಾಕಿಕೊಳ್ಳಬೇಕು. ಎಲ್ಲವನ್ನು ಹಾಕಿದ ಮೇಲೆ ಸ್ವಲ್ಪ ನೀರನ್ನು ಹಾಕಿಕೊಳ್ಳಬೇಕು. ನೀರನ್ನು ಹಾಕಿ ಸ್ವಲ್ಪ ಎಣ್ಣೆಯನ್ನು ಕೂಡ ಹಾಕಿ ಹಾಕಿ ಕುಕ್ಕರ್ನಲ್ಲಿ ಕುದಿಯಲು ಬಿಡಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿಯಲು ಬಿಡಬೇಕು. ಇದು ಚೆನ್ನಾಗಿ ಕುಕ್ಕರಿನಲ್ಲಿ ಹಾಕಿದ ಮೇಲೆ 3 ವಿಷಲನ್ನು ಹಾಕಿ, 3 ವಿಷಲ್ ಆದ ನಂತರ ಕುಕ್ಕರನ್ನು ತೆಗೆಯಿರಿ. ಚೆನ್ನಾಗಿ ಬೆಂದಿದೆಯಾ ಇಲ್ಲ ಅಂತ ಕುಕ್ಕರ್ ಓಪನ್ ಆದಮೇಲೆ ಗೊತ್ತಾಗುತ್ತೆ. ನೋಡಿ, ಮೊದಲಿಗೆ ಹೇಳಿದಾಗೆ 3 ವಿಷಲ್ ಹಾಕಬೇಕು ಅಂತ ಹೇಳಿದ್ವಿ. ಆಲ್ರೆಡಿ 3 ವಿಷಲ್ ಆಗಿದೆ. ಈಗ ಓಪನ್ ಮಾಡ್ತಾಯಿದ್ದೀವಿ. ತೆಗೆದ ಮೇಲೆ ಇನ್ನೊಂದು ಪಾತ್ರೆಯಲ್ಲಿ ಎಣ್ಣೆ, ಎಣ್ಣೆಯನ್ನು ಕಾಯಲು ಬಿಟ್ಟು ಆಮೇಲೆ ಸಾಸಿವೆ, ಜೀರಿಗೆ, ಕರಿಬೇವು. ನೋಡಿ, ಈಗ ಸಾಸಿವೆ ಹಾಕಿದ್ದೀವಿ, ಜೀರಿಗೆನೂ ಹಾಕಿದ್ದೀವಿ, ಕರಿಬೇವು ಹಾಕ್ತಾ ಇದ್ದೀವಿ. ನೋಡಿ, ಕರಿಬೇವು ಹಾಕಿದ್ದೀವಿ. ಹಾಕಿದ ಮೇಲೆ ನೆಕ್ಸ್ಟ್ ಈರುಳ್ಳಿ, ಟೊಮೆಟೊ, ನೋಡಿ, ಮೊದಲಿಗೆ ಹೇಳಿದಾಗೆ ಗೋಡಂಬಿ, ಸಾಜರಿಗೆ, ಕರಿಮೆಣಸು, ಕೊಬ್ಬರಿ, ಎರಚಿದ ಕೊಬ್ಬರಿ, ಚಕ್ಕಿ, ಹಸಿ ಮೆಣಸಿನಕಾಯಿದು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಹಸಿ ಶುಂಠಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ನೋಡಿ, ಮಾಡ್ತಾಯಿದ್ದೀವಿ. ನೋಡಿ, ಇದನ್ನು ಎಣ್ಣೆಯದ ಎಲ್ಲಿ ಚೆನ್ನಾಗಿ ಕುದಿಯಲು ಬಿಡಬೇಕು. ಕುದಿಯಲು ಬಿಟ್ಟ ಮೇಲೆ ಮತ್ತೆ ಟೊಮೆಟೊ, ಇನ್ನು ಉಳಿದ ಟೊಮೆಟೊ ಹಾಕ್ತಾಯಿದ್ದೀವಿ. ಟೊಮೆಟೊ, ಹೆಚ್ಚಿದ ಹಸಿಮೆಣಸಿನಕಾಯಿ, ಆಮೇಲೆ ಇನ್ನೂ ಸ್ವಲ್ಪ ಅರಿಶಿಣ ಹಾಕ್ತಾಯಿದ್ದೀವಿ. ನೋಡಿ, ಸ್ವಲ್ಪ ಉಪ್ಪು, ನಿಮಗೆ ರುಚಿಗೆ ತಕ್ಕಂತೆ ಉಪ್ಪು ಹಾಕ್ಕೊಳ್ಳಿ. ಹಾಕಿ ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದು ಕುದಿಯಲು ಬಿಡಬೇಕು. ಕುದಿಯಲು ಬಿಟ್ಟ ಮೇಲೆ ನೋಡಿ, ಕುದೀತಾ ಇದೆ. ಕುದಿಯಲು ಬಿಟ್ಟ ಮೇಲೆ ಆಮೇಲೆ ಏನು ಮೆಂತ್ಯ ಸೊಪ್ಪನ್ನು ಹಾಕ್ಕೋಬೇಕು. ಉಳಿದಿರೋ ಮೆಂತ್ಯ ಸೊಪ್ಪು, ಈರುಳ್ಳಿ, ಟೊಮೆಟೊ ಹಾಕ್ಕೊಂಡು ಮತ್ತೊಮ್ಮೆ ಮಿಕ್ಸ್ ಮಾಡಿಕೊಳ್ಳಿ. ಮಾಡಿಕೊಂಡ ಮೇಲೆ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಮಿಕ್ಸ್ ಮಾಡ್ತಾ ಇದ್ದೀವಿ. ನೋಡಿ ಯಾವ ಥರ ಮಿಕ್ಸ್ ಆಗ್ತಿದೆ. ನೋಡಿ, ಸ್ವಲ್ಪ ಗರಂ ಮಸಾಲೆ ಪುಡಿಯನ್ನು ಹಾಕಬೇಕು. ಹಾಕಿ ಮತ್ತೆ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ನೋಡಿ, ಗರಂ ಮಸಾಲ ಪುಡಿ ಹಾಕಿದ ಮೇಲೆ ಮತ್ತೆ ಟೇಸ್ಟಿ ಆಗುತ್ತೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡೋದೇ ಇಂಪಾರ್ಟೆಂಟ್ ಇದರಲ್ಲಿ. ಇದು ಹೆಲ್ತಿ ಫುಡ್ಡು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡುತ್ತಾ ಇದೀವಿ. ನೋಡೋಣ. ನೋಡಿ ಯಾವ ಥರ ಕುದೀತಾ ಇದೆ, ಚೆನ್ನಾಗಿ ಕುದೀತಾ ಇದೆ. ನೋಡಿ, ಸ್ವಲ್ಪ ಬೇಕಾದರೆ ನೀರನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ನೋಡಿ ಈ ಥರ ಕುದೀತಾ ಇದೆ. ಆಲ್ರೆಡಿ ಆಲ್ಮೋಸ್ಟ್ ಆಲ್ ಕುದ್ದಿದೆ ಇದು. ಆಮೇಲೆ ನೋಡಿ, ಇನ್ನೊಂದು ಕುಕ್ಕರ್ನಲ್ಲಿ ಏನು ನಾವು ಬೇಳೆ, ಅಕ್ಕಿ ಅದನ್ನೆಲ್ಲ ಬೇಯಿಸಿದ್ದು ಅದನ್ನು ಇದರಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕುಕ್ಕರ್ನಲ್ಲಿ ಮಾಡಿರೋದನ್ನು ಈ ಬಾಣಲೆಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ನೋಡಿ, ಇದು ಮೆಂತೆ ಸೊಪ್ಪಿನ ದಾಲ್ ಕಿಚಡಿ ತಿನ್ನಲು ರೆಡಿಯಾಗಿದೆ, ಅಂದರೆ ಸವಿಯಲು. ನೋಡಿ, ಹಾಕ್ತಾ ಇದ್ದೀವಿ ಒಂದು ಪ್ಲೇಟ್ನಲ್ಲಿ. ನೋಡೋಣ. ಮೆಂತೆ ಸೊಪ್ಪಿನ ದಾಲ್ ಕಿಚಡಿ ಮನೆಯಲ್ಲಿ ಯಾವ ಥರ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀವಿ ವಿಡಿಯೋದಲ್ಲಿ. ನೋಡಿ, ಸ್ವಲ್ಪ ಸೇವವನ್ನು ಹಾಕ್ಕೊಂಡು ತಿನ್ನಿ, ಇನ್ನೂ ಟೇಸ್ಟಿಯಾಗಿರುತ್ತೆ ಇದು. ಇನ್ನೂ ತಿನ್ನಬೇಕು ಅಂತ ಅನಿಸುತ್ತೆ, ಆ ಥರ ಆಗುತ್ತೆ. ನೋಡೋಣ, ಸಿಂಪಲಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. Thanks for watching. Thank you so much.